ಬಂದಾಗ ಏನು ಮಾಡಬೇಕು? ರೋಗ ಬರ್ತದ, ನಾವೆಲ್ಲರೂ ಮತ್ತದು ಬ್ಯಾವಿಸ್ಟಿ ನಮ್ಮ ಪೌಡರ್ ತರ್ತೇವೆ. ಅದ್ರ ಮೇಲೆ ನಿಮ್ಮ ಮನ್ಯಾಗ ಆಕಳ ಹಾಲು, ಆಕಳ ಸಾಕಂದಲ್ಲ, ಆ ಆಕಳ ಹಾಲಿನ ಮಜ್ಜಿಗೆ ಉಳಿತಾವಲ್ಲ ರಾತ್ರಿ, ಎದ್ದು ಚೆಲ್ಲಕ್ಕೆ ಹೋಗ್ಬೇಕು. ನಿಮ್ಮ ಮನ್ಯಾಗ ಒಂದು 20 ಲೀಟರ್ ಡಬ್ಬಿ, 30 ಲೀಟರ್ ಡಬ್ಬಿ ಒಂದು ಡಬ್ಬಿ ಮಾಡಿಡ್ರಿ, ಆ ಮಜ್ಜಿಗೆ ತುಂಬ್ಕೋತವ್ರಿ. ದಿನ ಅರ್ಧ ಲೀಟ್ರ, 1 ಲೀಟ್ರ, ಒಂದು ಬಟ್ಲ, 2 ಬಟ್ಲ ಎಷ್ಟೇ ಕುಳಿಲಕ್ಕ ಆ ಡಬ್ಬಿ ಇಟ್ಕೋತವ್ರಿ. ಆ ಡಬ್ಬ್ಯಾಗ 1 ವರ್ಷ ಇರಲಿ, 2 ವರ್ಷ ಇರಲಿ, ಡಬ್ಬಿ ಮಜ್ಜಿಗೆ ಹಾಕೋತವ್ರಿ. ವಾಸನೆ ಬರ್ತವ, ಕಾಟ್ ಮುಚ್ಚಿಡ್ರಿ, ಭಾಳ ಕೆಟ್ಟ ವಾಸನೆ ಬರ್ತದ, ಬಟ್ ಏನಾಗಲ್ಲ, ಅದೇನು ಉಪಯೋಗ ಹಾನಿಕಾರಕ ಅಲ್ಲ. ಅದು ಮಜ್ಜಿಗೆ ಅನ್ಕರ್ ನೀವು 10 ಲೀಟರ್ ನೀರಿಗೆ 1 ಲೀಟರ್ ಹಾಕೋದಂದ್ರೆ ಯಾವುದೂ ರೋಗ ಬರಲ್ಲ, ಅಂದ್ರೆ ರೋಗ ಬಂದಿದ್ದು ಕಂಟ್ರೋಲ್ ಆಗ್ತದೆ. ಪಪ್ಪಾಯ ಒಳಗೆ ವೈರಸ್ ಕಂಟ್ರೋಲ್ ಆಗಿದ್ದದ, ತೊಗರಿ ಒಳಗೆ ನೆಟೆ ಕಂಟ್ರೋಲ್ ಆಗಿದ್ದದ, ಅದರಿಂದ ಹಿಂಗೆ ಬೇರೆ ಬೇರೆ ಬೆಳೆ ಒಳಗೆ ಉಳ್ಳಾಗಡ್ಡಿ ಒಳಗೆ ಮಜ್ಜಿಗೆ ರೋಗ ಕಂಟ್ರೋಲ್ ಆಗಿದ್ದದ, ಮೆಣಸಿನ ಗಿಡಕ್ಕೆ ಮುಟ್ಟು ರೋಗ ಕಂಟ್ರೋಲ್ ಆಗಿದ್ದದ. ಮಜ್ಜಿಗೆ ಎಂದೂ ಚೆಲ್ಲಕ್ಕೆ ಹೋಗ್ಬೇಡ್ರಿ.
ಈ ಬ್ಯಾರೆ ಔಷಧ ನೋಡಿದರೆ ಆದ್ರೆ ಇದು ಮಿಕ್ಸ್ ಮಾಡಿ ಹೊಡೆದ್ರೆ ನಡೀತದೆ.
ಇದು ಒಂದೇ ಹೊಡೆದ್ರೆ ಸಾಕತ್ತದ್ರಿ, ಅದ್ರೊಳಗೆ ಅದು ಮಿಕ್ಸ್ ಮಾಡೋದು ಹತ್ತಲೆ
ಅಂದ್ರೆ ಮನೆಯವ್ರಿಗೆ ಕೇಳಲ್ಲ ನಾವು ಗ್ಯಾರಂಟಿ.
ಕೇಳಂಗಿಲ್ಲಲ್ರಿ. ಈಗ ಆ ಕೇಳಲ್ದಕ್ಕೆ ಬಂದಾಗ ಏನ್ ಮಾಡ್ಬೇಕಂಬುದು ಹೇಳ್ತೇನೆ ನಾನು ನಿಮ್ಗೆ, ಹೌದಾ? ಇದು
ಸಾಲ ಮಾಡ್ತೀವಿ, ನೀವು ಸುಳ್ಳು ಮಾಡಿ, ಅವ್ರು ಸುಳ್ಳು ಮಾಡಿ.
ಈಗ ಏನಾಗ್ತದ್ರಿ, ಅದಕ್ಕೆ ಈಗ ಅರ್ಧ ಅರ್ಧ ಮಾಡ್ಕೋಬೇಡ್ರಿ. ಒಂದೇ ಹೊಲದಾಗೆ ಅರ್ಧ ಇದು ಅರ್ಧ ಮಿಕ್ಸ್ ಮಾಡ್ತೀನಿ, ಅರ್ಧ ಹಿಂಗ್ ಮಾಡ್ಕೋಬೇಡ್ರಿ. ಎರಡೇ ಸಾಲ ಕೂಡ್ರಿ ಸಾವಯವಕ್ಕ, ಬಟ್ 2 ಸಾಲ ಪರ್ಫೆಕ್ಟ್ ಮಾಡ್ರಿ. ಯಾಕಂದ್ರೆ ಈ ಬುಕ್ ಏನದಲ್ರಿ, ಸುತ್ತಮುತ್ತ ನಮ್ಗೆ 7,000 ಮಂದಿ ತಗೊಂಡಿದ್ದದ.
ಸರ್, ಮಜ್ಜಿಗೆ ಒಂದೇ ಹೊಡಿಬೇಕ್ರಿ, ಮತ್ತೆ ಮಿಕ್ಸ್ ಮಾಡ್ಬೇಕು?
ಬರೇ ಮಜ್ಜಿಗೆ ಹೊಡೆದ್ರೆ ಕಂಟ್ರೋಲ್ ಆಗ್ತದೆ. 10 ಲೀಟರ್ ನೀರಿಗೆ 1 ಲೀಟರ್ ಮಜ್ಜಿಗೆ, ಪೂರಾ ಮಜ್ಜಿಗೆ ಹೊಡೆದ್ರೆ ಗಿಡ ಸಾಯ್ತದ. ಸ್ಟ್ರಾಂಗ್ ಅಂತೇಳಿ ಪೂರಾ ಮಜ್ಜಿಗೆನೇ ಹೊಡೆಯೋದಲ್ಲ.
ಒಂದಕ್ಕೆ 10 ನೆನ್ಪಿಟ್ಕೋಬೇಕು ಯಾವಾಗ, ಒಂದಕ್ಕೆ 10.
ಹಾ, ಒಂದಕ್ಕೆ 10 ನೆನ್ಪಿಡ್ರಿ ನೀವು. 10 ಲೀಟರ್
ಹಿಂದಕ್ಕೆ 10 ಮಕ್ಕಳು ಅಡಿತಿದ್ರು, ಈಗ ಒಂದೇ ಮಕ್ಕಳು ಅಡಿತಿದ್ರು. ಅದಕ್ಕೆ ಒಂದಕ್ಕೆ 10 ಲೆಕ್ಕ ಹಾಕಿ.
10 ಲೀಟರ್ ನೀರಿಗೆ 1 ಲೀಟರ್ ಮಜ್ಜಿಗೆ ಹಾಕಿ ಹೊಡೆದಂದ್ರೆ ಸಾಕು.
ಅದು ಒಂದ್ ನಡೆಯಲ್ಲ.
ಮಜ್ಜಿಗೆ ಎಷ್ಟು ಹರಿದಾವಷ್ಟು ಚಲೋ ರೀ. 15 ದಿವಸ, 20 ದಿವಸ, ತಿಂಗಳು ಫ್ರೆಶ್ ಮಜ್ಜಿಗೆ ಕೆಲಸ ಮಾಡಲ್ಲ. ಇವತ್ತು ಹಾ ಅದು ಕೂಡಿ ಇಡ್ಲೇಬೇಕು. ಇವತ್ತಿನ ಮಜ್ಜಿಗೆ ಇವತ್ತೊಂದು ಹೊಡಿತಂದ್ರೆ ಕೆಲಸ ಮಾಡಲ್ಲ. 15 ದಿವಸ, 20 ದಿವಸ ಆದಷ್ಟು ಕೆಲಸ ಚಲೋ ಮಾಡ್ತಾವೆ. ವರ್ಷ ಆದಷ್ಟು ಇನ್ನೂ ಚಲೋ ಇರ್ತದೆ. ಅದಕ್ಕೆ ಮಜ್ಜಿಗೆ ಈಗ ಈ ಗೋಶಾಲದಲ್ಲೆಲ್ಲ ಹಳೆ ಮಜ್ಜಿಗೆ ಇಟ್ಟು ಮಾರಗತ್ತಾರೆ ಇದಕ್ಕಂತೇಳಿ. ಅದಕ್ಕೇನದ ಈ ಮಜ್ಜಿಗೆ ಒಂದು ರೋಗನಾಶಕ ಮಜ್ಜಿಗೆ. ಈ ರೀತಿ ಬೇರೆ ಬೇರೆ ನೀವು ಔಷಧಗಳು, ದಶಪರ್ಣಿ ಅಂತ ಹೇಳಿಲ್ಲ, ಅದನ್ನು ರೋಗಕ್ಕೆ ಬರ್ತದ. ಹಿಂಗೆ ಯಾವುದೇ ಇರಲಿ ಭಾಳ ಇಂಥ ಔಷಧ ಒಂದು 8 ತಯಾರು ಮಾಡ್ಕೋಬೋದು ನೀವು. ಅರಿಶಿಣಲಿಂದ ಹೊಡಿಬೋದು, ಉಳ್ಳಾಗಡ್ಡಿ ರಸ ಮಾಡಿ ಹೊಡಿಬೋದು, ಹಿಂಗೆ ಬೇರೆ ಬೇರೆ. ಹಾ, ಉಳ್ಳಾಗಡ್ಡಿಗೆ ಹೊಡಿಬೋದು, ಎಲ್ಲಕ್ಕ ಹೊಡಿಬೋದು. ಮಜ್ಜಿಗೆ ತೊಗರಿ ನೆಟ್ಟೆ ಕಂಟ್ರೋಲ್ ಮಾಡ್ಕೊಂಡಿದ್ದಾರೆ. ಬೂದಿ ರೋಗ ಬರ್ತದ ಬೆಳೆ ಬೆಳೆ ಬೇರೆ ಬೇರೆ ಬೆಳೆ ಒಳಗೆ, ಅದು ಕಂಟ್ರೋಲ್ ಆಗಿದ್ದದ. ಆಮೇಲೆ ನೀವು ದಶಪರ್ಣಿ ಮಾಡಂದ, ಜೀವಾಮೃತ ಮಾಡಂದಲ್ಲ, ಅವು ಇವು ಮಿಕ್ಸ್ ಮಾಡಿ ಹೊಡಿಬೋದು. ಗೋಕೃಪಾಮೃತ ಮಜ್ಜಿಗೆ ಮಿಕ್ಸ್ ಮಾಡಿ ಹೊಡಿಬೋದು. ಈ ರೀತಿ ಬೇರೆ ಬೇರೆ ಮಿಕ್ಸ್ ಮಾಡಿ ಹೊಡಿಬೋದು. ಸೊ ಇಂಥವು ನೀವು ಊರಾಗ 4-5 ಔಷಧಿ ತಯಾರು ಮಾಡಿ ಇಟ್ಕೊಂಡ್ರಂದ್ರೆ ಹೊರಗಿಂದ ಏನೂ ತರಲ್ದಂಗೆ ಕೃಷಿ ಮಾಡ್ಬೋದು. ಈಗ ನೀವೇನದ ನಿಮ್ಗೆ ಬ್ಯಾರಲ್ ನಿಮ್ದೊಂದಿತ್ತು, ನೀವು 4-5 ಮಂದಿ ಹೆಣ್ಮಕ್ಳಿಗೆ ಸೇರಿಸಿ, ಎಲ್ಲರೂ ಒಂದೊಂದು ಬ್ಯಾರಲ್ ತಂದಿಡಮಪ್ಪ ನಮ್ಮ ಮನ್ಯಾಗ ಒಬ್ಬರು ಬಲ್ಲಿ 4-5 ಔಷಧ ಮಾಡಿಡಮಿ, ದಶಪರ್ಣಿ ಮಾಡಮಿ, ಜೀವಾಮೃತ ಮಾಡಮಿ, ಇಂಥವು 4-5 ಔಷಧ ಮಾಡ್ಕೊಂಡು ನಮ್ಮ ಇದ್ರ ಒಯ್ಯಾರಿ ಅಂತಂದ್ರೆ ನಿಮ್ ನೀವು ಹೊಡ್ಕೊಂಡು 5-6 ಮಂದಿ ಕರಿ. ಯಾಕೆ ಒಬ್ಬರೇ 10 ಬ್ಯಾರಲ್ ತರೋದಾಗಲ್ಲ, ಎಲ್ಲರೂ ಒಂದೊಂದು ಬ್ಯಾರಲ್ ತಂದ್ರೆ 10 ಬ್ಯಾರಲ್ ಆತಾವ. 10 ನಮ್ಮನ್ನ ಔಷಧ ಅದು. ಆ 10 ನಮೂನ ನೀವು ಔಷಧಿ ಏನದಪ್ಪ ತಯಾರು ಮಾಡಿಟ್ಕೊಂಡು ಯಾರಿಗೂ ನೀವು ಯಾರು ಹೊಲ ಇರ್ತೋ ಅವ್ರು ಒಯ್ಯೋದಾಟಮಿ. ಮತ್ತೆ ಮತ್ತೆ ಎರಡು ಎಲ್ಲನೂ ಔಷಧಿ 2 ದಿವಸನೇ ತಯಾರಾಗ್ತಾವ. 5 ದಿವಸನೇ ಜೀವಾಮೃತ 5 ದಿವಸನೇ ತಯಾರಾಗ್ತದ, ಗೋಕೃಪಾಮೃತ 5 ದಿವಸನೇ ತಯಾರಾಗ್ತದ, ದಶಪರ್ಣಿ ಒಂದು 15-20 ದಿವಸ ಬೇಕು. ಮಜ್ಜಿಗೆ ನಿಮ್ಮ ಮನೆಗೆ ಇಟ್ಕೊಳ್ಬೇಕಾದ. ಬಟ್ ಇವೆಲ್ಲನೂ ಮಾಡಿಟ್ರಂದ್ರೆ ಸಮಾಜಕ್ಕೆ ನೆಲೆ ಮೇಲೆ ಕೆಲಸ ಆಗ್ತದೆ. ಇದು ನೀವು ಹೆಂಗೆ ಫಸ್ಟಿಗೆ ಅದಲ್ಲ ಬೀಜ ಗೊಬ್ಬರ ತಯಾರು ಮಾಡ್ಕೊಳ್ಳೋದು, ಬೆಂಡಿ ಬೀಜ ಕೊಡ್ರಿ ಅವ್ರು ಹಂಗಂತೇಳಿ ಈ ರೀತಿನೂ ನಾವು ಸಾವಯವ ಕೃಷಿ ಒಳಗೆ ನಾವು ಔಷಧ ಮಾಡಿ ಇಡ್ಬೋದು.